ನವೆಂಬರ್ ಕ್ರಾಂತಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಸಿಎಂ parameshwara mahadevappa ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಮಾಡ್ಬಿಟ್ಟಿದ್ದಾರೆ. ಇದು ಈಗ ನಾನಾ ರೀತಿಯಾದಂಥ ಚರ್ಚೆಗೆ, ಕುತೂಹಲಗಳಿಗೆ, ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇರೋದು. ಈ ಮೂವರು ನಾಯಕರು ಕ್ಲೋಸ್ ಡೋರ್ ಮೀಟಿಂಗ್ ಮಾಡಿದ್ದಾರೆ ಅಂತಂದ್ರೆ ಏನ್ ಚರ್ಚಿಸಿದ್ದಾರೆ ಅನ್ನೋದು ಮೊದಲ ಪ್ರಶ್ನೆ ಬರುತ್ತೆ. ಕ್ಯಾಬಿನೆಟ್ ಸಭೆ ಆದ ನಂತರ ನಾಯಕರ ನಡುವೆ ಮಾತುಕತೆ ನಡೆದಿದೆ. ಕಾವೇರಿ ನಿವಾಸದಲ್ಲಿ ಒಂದು ಗಂಟೆಗಳ ಕಾಲ ಮೂವರ ನಡುವೆ ಒಂದು ಸಭೆ ನಡೆದಿರೋದು. ಮೀಟಿಂಗ್ನಲ್ಲಿ ನಡೆದಿರುವ ಚರ್ಚೆ ಆದ್ರೂ ಏನಿರಬಹುದು ಅನ್ನೋದು ಪ್ರಶ್ನೆ. ಸಂಪುಟದಿಂದ ಯಾರನ್ನ ಬಿಡಬೇಕು ಅಂತ ಏನಾದ್ರು ಚರ್ಚಿಸಿದ್ರ? ಯಾಕಂದ್ರೆ ಸಂಪುಟ ಪುನರ್ರಚನೆ, ಸಂಪುಟ ಪುನರ್ರಚನೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಪುಟದಿಂದ ಯಾರನ್ನಾದ್ರೂ ಹೊರಗೆ ಹಾಕ್ಬೇಕು ಅಂತಂದ್ರೆ ಯಾರನ್ನ ಹೊರಗೆ ಹಾಕ್ಬೇಕು? ನಮ್ಮವರು ಕೂಡ ಅನೇಕರು ಇದ್ದಾರೆ. ಈಗ already C M, D C M, Ahinda, ಇನ್ನೊಂದು ಮತ್ತೊಂದು ಅನ್ನೋದೊಂದು ಕಾಂಗ್ರೆಸ್ನಲ್ಲಿ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಹೀಗಿರ್ಬೇಕಾದ್ರೆ ನಮ್ಮವರನ್ನು ಹೊರಗೆ ಹಾಕೋ ಪರಿಸ್ಥಿತಿ ಬಂದ್ರೆ ಏನ್ ಮಾಡೋದು? ಯಾರನ್ನು ಹೊರಗೆ ಹಾಕೋದು? ಯಾರನ್ನಾರು ಸೇರಿಸ್ಕೊಳ್ಬೇಕು ಅಂತ ಬರೋದ್ರೆ ಯಾರನ್ನು ಸೇರಿಸ್ಕೊಳ್ಳೋದು? ಇದ್ರ ಬಗ್ಗೆ ಚರ್ಚೆ ಆಗಿರಬಹುದಾ? ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಿರ್ಬಹುದು? ಈ ಮೂವರು ನಾಯಕರು ಅಂತ ಬಂದಾಗ ಅಹಿಂದ ಅನ್ನೋದು ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಹಿಂದ ವಿಚಾರವನ್ನ ಪ್ರತಿಪಾದಿಸುವವರು ದಲಿತ ನಾಯಕರುಗಳು ಕೂಡ ಒಂದು ಮೀಟಿಂಗ್ ಮಾಡ್ತಾರೆ. ಸತೀಶ್ ಜಾರಕಿಹೊಳಿ ಅವರು, ಹಾಗೇನೆ ಮಹಾದೇವಪ್ಪನವರು, ಆಮೇಲೆ parameshwara ಅವರು, ಇವ್ರದ್ದು ಕೂಡ ಒಂದು ಮೀಟಿಂಗ್ ನಡೆದಿತ್ತು. ಅದಾದ್ಮೇಲೆ ಸಿ ಎಂ ಜೊತೆಗೆ ನಡೆದಿರೋದು. ಏನಿರ್ಬಹುದು? ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಿರ್ಬೋದು? ಏನ್ ಹೇಳೋದಕ್ಕೆ ಹೊರಟಿದ್ದಾರೆ? ಏನ್ ಮಾಡೋದಕ್ಕೆ ಹೊರಟಿದ್ದಾರೆ? ಯಾವ ಚರ್ಚೆಯನ್ನ ಮಾಡ್ತಾ ಇದ್ದಾರೆ? ಇದು ಬಹಳ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇದೆ. ನೀವು ಬೇಕಿದ್ರೆ ಮೂವರನ್ನ ಕೇಳಿ, ಮೂವರನ್ನು ಏನಿಲ್ಲ ಸುಮ್ಮನೆ ಸೇರಿದ್ವಿ ಅಂತ ಹೇಳ್ತಾರೆ. ಬೇರೆ ಟೈಮ್ ಸೇರೋದಕ್ಕೂ ಈಗ ಕಾಂಗ್ರೆಸ್ನಲ್ಲಿ ನವೆಂಬರಲ್ಲಿ ಕ್ರಾಂತಿ ಅಂತ ಹೇಳ್ತಿದ್ದಾರೆ, ಈ ಟೈಮ್ನಲ್ಲಿ ಸೇರೋದಕ್ಕೂ ವ್ಯತ್ಯಾಸಗಳಿದೆ. ಸಿಎಂ ಬದಲಾವಣೆಯ ಚರ್ಚೆಗೆ ಏನಾದ್ರೂ ಮುಂದಾದ್ರ? ಸಿಎಂ ಬದಲಾವಣೆ ಅನ್ನುವಂಥ ಚರ್ಚೆ ಏನಾದ್ರೂ ಬಂತು ಅಂತಂದ್ರೆ ನಾವೇನ್ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು, ಯಾವ ವಿಚಾರವನ್ನ ಪ್ರಸ್ತಾಪಿಸ್ಬೇಕು, ಹೇಗೆ ಮಾತಾಡ್ಬೇಕು, ಇದ್ರ ಬಗ್ಗೆ ಚರ್ಚೆ ಮಾಡಿದ್ರ? ಆಪ್ತರ ಬಳಿ ನಾನು ಸಿ ಎಂ ಆಗೇ ಆಗ್ತೀನಿ ಅಂತ dk shivakumar ಅವರೇನೋ ಹೇಳ್ಕೊಂಡಿದ್ದಾರಂತೆ. ನೋಡ್ರಪ್ಪ, ನಾನು ಸಿ ಎಂ ಆಗ್ತೀನಿ ಅಂತ. ಹಾಗಾಗಿ ನವೆಂಬರ್ ಇಪ್ಪತ್ತರ ಒಳಗೆ ಸಿ ಎಂ ಆಗ್ತೇನೆ ಅಂತ ಡಿ ಕೆ she ಅವರು ಹೇಳ್ಬಿಟ್ಟಿದಾರಂತೆ. ತಮ್ಮ ಆಪ್ತರ ಬಳಿ ಈ ಬಗ್ಗೆ ಮಾತನಾಡಿದ್ದಾರೆ D C M D K she ಅಂತ ಹೇಳ್ತಾ ಇದ್ದಾರೆ. ಈ ವಿಚಾರ ಇವ್ರುಗಳ ಕಿವಿಗೆ ಬೀಳ್ತಾ ಇದ್ದ ಹಾಗೇನೆ ಇದನ್ನ ತಪ್ಪಿಸೋದು ಹೆಂಗೆ? ಅದ್ ಹೆಂಗೆ ಹೇಳ್ಬಿಟ್ರು ಡಿ ಸಿ ಎಂ ಇಪ್ಪತ್ತರೊಳಗೆ ನಾನು ಸಿ ಎಂ ಆಗ್ತೀನಿ ಅಂತ? ಹಾಗಿದ್ರೆ ಏನ್ ಸ್ಟ್ರಾಟರ್ಜಿ ಮಾಡಿದ್ದಾರೆ? ಇದನ್ನ ನಾವು ತಪ್ಪಿಸೋದಾದ್ರೂ ಹೆಂಗೆ? ಇದ್ರ ಬಗ್ಗೆ ಏನಾದ್ರೂ ಚರ್ಚೆ ಮಾಡಿದ್ರಾ? ಅಥವಾ ಸಿ ಎಂ ಬದಲಾವಣೆ ಆಗ್ಬೇಕು, ಸಿ ಎಂ ಬದಲಾವಣೆ ಮಾಡೋಣ, ಈ ತರ ಹೈಕಮಾಂಡ್ ಏನಾದ್ರು ಹೇಳ್ತು ಅಂತಂದ್ರೆ D C M D K Shivakumar ಅವರು ಒಕ್ಕಲಿಗ ಸಮುದಾಯದ ನಾಯಕರು, ಅವ್ರಿಗೆ ಯಾವುದೇ ಕಾರಣಕ್ಕೂ ಸಿಗಬಾರ್ದು. ಹಂಗೇನಾದ್ರೂ ಸಿ ಎಂ ಆಗ್ಬೇಕು ಬೇರೆಯವರು ಅಂತ ಬಂದ್ರು dalit cm ಅನ್ನುವಂಥ ಅಸ್ತ್ರ ಇದೆಯಲ್ಲ, dalit cm ಅನ್ನುವಂಥ ಅಸ್ತ್ರವನ್ನ ಪ್ರಬಲವಾಗಿ ನಾವು ಪ್ರತಿಪಾದಿಸೋಣ, ಆ ಅಸ್ತ್ರವನ್ನ ಪ್ರಯೋಗ ಮಾಡೋಣ. ಆ ಥರದ ಅಸ್ತ್ರ ಪ್ರಯೋಗ ಮಾಡಿದಾಗ ನೀವು ತಯಾರಾಗಿರ್ಬೇಕು ಅಂತ parameshwara ಅವ್ರಿಗೆ ಏನಾದ್ರು ಸೂಚನೆ ಕೊಟ್ರಾ? parameshwara ಅವರಿಗೆ ಸೂಚನೆ ಕೊಡೋದಕ್ಕೆ ಅಂತಾನೆ ಸತೀಶ್ ಜಾರಕಿಹೊಳಿ ಅವರು, ಮಹದೇವಪ್ಪನವರು ಒಂದು ಮೀಟಿಂಗ್ ಮಾಡಿ parameshwara ಅವರನ್ನ ಕೂರಿಸ್ಕೊಂಡು, ಅದಾದ್ಮೇಲೆ mahadevappaನವರು ಮತ್ತು ಸಿಎಂ parameshwara ಅವರನ್ನ ಕೂರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿದ್ರ? ಇದೇನಾ ಈ ಮೀಟಿಂಗ್ನ ಹಿಂದಿನ ಉದ್ದೇಶ? ಇದೇ ವಿಚಾರವನ್ನ ಮಾತಾಡ್ಕೊಂಡ್ರ? ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ರಾಜಕೀಯ ವಲಯದಲ್ಲಿ ಖಂಡಿತವಾಗಿಯೂ ಸಂಕ್ರಾಂತಿ ಆಗುತ್ತೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಏನೋ ಒಂದಷ್ಟು ಕ್ರಾಂತಿ ಆಗುತ್ತೆ ಅನ್ನೋದಂತೂ ಈ ಬೆಳವಣಿಗೆಗಳನ್ನು ನೋಡಿದಾಗ ನಿರೀಕ್ಷಿಸಲಾಗ್ತಾ ಇದೆ. ಬದಲಾವಣೆಯ ಗಾಳಿ, ಬದಲಾವಣೆಯ ಪರ್ವ ಪ್ರಾರಂಭ ಆಗುತ್ತಾ ಕಾಂಗ್ರೆಸ್ನಲ್ಲಿ? ಅದಕ್ಕೆ ನಾಯಕರುಗಳು ಈ ಗೌಪ್ಯ ಮಾತುಕತೆಯನ್ನ, ಗೌಪ್ಯ ಮೀಟಿಂಗನ್ನ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಮತ್ತೆ ಯಾರ್ಯಾರು ಮೀಟಿಂಗ್ ಮಾಡ್ತಿದ್ದಾರೆ, ಯಾರ್ಯಾರು ಸೇರ್ತಾ ಇದ್ದಾರೆ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಡಿನ್ನರ್ ಅನ್ನ ಕರೆದಿದ್ದಾರೆ ಸಿ ಎಂ, ಅದ್ಯಾಕೆ ಅನ್ನೋದು ಈಗ ಆಲ್ರೆಡಿ ಚರ್ಚೆ ಆಗಿದೆ. ಅದಕ್ಕೆ ನಿನ್ನೆ ಗೃಹ ಸಚಿವರು ಹೇಳ್ತಾ ಇದ್ರು, ಆ ಥರದ್ದೇನಿಲ್ಲ, ಎಲ್ಲ ಕೂತೊಟ್ಟಿಗೆ ಊಟ ಮಾಡಿದೆ ಸುಮಾರು ದಿನ ಆಗಿತ್ತು, ಊಟನೇ ಅಷ್ಟೇ ಅಜೆಂಡಾ ಅಂತ ಹೇಳ್ತಾ ಇದ್ರು. ಅದನ್ನು ಹೊರತುಪಡಿಸಿ ಇವ್ರು ಮೂರ್ನಾಲ್ಕು ಜನ ಮೂರ್ನಾಲ್ಕು ಜನ ಪದೇ ಪದೇ ಸೇರ್ತಾ ಇದ್ದಾರೆ ಅಂದ್ರೆ ಏನ್ ಹೇಳಕ್ ಹೊರಟಿದ್ದಾರೆ, ಏನ್ ಮಾಡಕ್ ಹೊರಟಿದ್ದಾರೆ ಅನ್ನೋದು ಪ್ರಶ್ನೆ. ಸದ್ಯ ಕಾಂಗ್ರೆಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಜೊತೆಗೆ ವಿಶ್ಲೇಷಣೆಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, ಕಾಂಗ್ರೆಸ್ನಲ್ಲಿ ಒಂದಷ್ಟು ಬದಲಾವಣೆ ನವೆಂಬರ್ನಲ್ಲಿ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಯನ್ನ ಕೆಲವೊಂದಷ್ಟು ವಿಚಾರವನ್ನ ನೋಡಿದಾಗ ಏನೋ ಒಂದು ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು, mahadevappaನವರು, parameshwara ಅವರು ಮೀಟಿಂಗ್ ಮಾಡ್ಕೊಂಡಿದ್ರು. ಅಹಿಂದ ನಾಯಕರು ಅಂತ ಕರೆಸ್ಕೊಳ್ತಾರೆ, ಸಿ ಎಂ ಆಪ್ತರು ಅಂತ ಕರೆಸ್ಕೊಳ್ತಾರೆ. dalit cm ಅಂತ ಬಂದಾಗ ಇವರ ಮೂರು ಜನರ ಅಸ್ತ್ರ ಪ್ರಯೋಗ ಆಗತ್ತೆ. ಇದಾದ ನಂತರ ಈಗ ಸಿ ಎಂ ಜೊತೆಗೂ ಕೂಡ ಒಂದು ಮೀಟಿಂಗ್ ಆಗಿದೆ, ಚರ್ಚೆ ಆಗಿದೆ. ಏನ್ ನಡೀತಾ ಇದೆ ಶಿವು? ಹಾಗಿದ್ರೆ ನವೆಂಬರ್ ನಂತರ ಸಿಎಂ ಬದಲಾವಣೆ ಆಗತ್ತಾ? dk shivakumar ಅವರು ಅವರ ಆಪ್ತರ ಬಳಿ ನವೆಂಬರ್ ಹತ್ತರ ನಂತರ ನಾನು ಸಿಎಂ ಆಗ್ತೀನಿ ಅಂತ ಹೇಳ್ಕೊಂಡಿರೋದು ಹೌದಾ? ಏನ್ ಸ್ಟ್ರಾಟಜಿಗಳಾಗ್ತಾ ಇದೆ ಶಿವು?
ನೀತಿ, ಈಗ ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆಯನ್ನ ಮಾಡಬೇಕು ಅಂತೇಳಿ ಹೈಕಮಾಂಡ್ನಿಂದಲೇ ಸೂಚನೆ ಬಂದಿರೋದ್ರಿಂದ ಮುಖ್ಯಮಂತ್ರಿಗಳು ಕೂಡ ಈಗ ಸಂಪುಟ ಪುನರ್ರಚನೆಗೆ ಕೈ ಹಾಕಿದ್ದಾರೆ. ನವೆಂಬರ್ನಲ್ಲಿ ಬಹುತೇಕವಾಗಿ ಸಂಪುಟ ರೀಶಫಲ್ ಆಗಬಹುದು. ಯಾಕೆಂದ್ರೆ ಎರಡೂವರೆ ವರ್ಷಗಳು ಆಗ್ತಾ ಇರೋದ್ರಿಂದ ಸಹಜವಾಗಿ ಕೆಲವು ಹಿರಿಯ ಸಚಿವರನ್ನ ಕೈಬಿಟ್ಟು ಆ ಜಾಗಕ್ಕೆ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಸಿ ಎಂ ಕೂಡ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. ಯಾಕೆಂದ್ರೆ ಹೊಸಬರಿಗೆ ಮೂರು ನಾಲ್ಕು ಬಾರಿ ಗೆದ್ದಂಥವ್ರು, ನಾಲ್ಕೈದು ಬಾರಿ ಗೆದ್ದಂಥವ್ರು ಯಾರಿದ್ದಾರೆ ಅಂತಹ ಹಿರಿಯರಿಗೆ ಅವಕಾಶವನ್ನು ಮಾಡಿಕೊಡುವ ಮೂಲಕ ಅವರನ್ನು ಕೂಡ ಸಮಾಧಾನ ಮಾಡೋದು ಮತ್ತು ಸರ್ಕಾರವನ್ನು ಸುಭದ್ರವಾಗಿ ಮುಂದುವರಿಸುವಂಥ ಒಂದು ಲೆಕ್ಕಾಚಾರ ಇದರ ಹಿಂದೆ ಇದೆ. ಹಾಗಾಗಿ ಈಗ ಕೆಲವರಿಗೆ ಆತಂಕ ಕೂಡ ಶುರುವಾಗಿದೆ. ಸಂಪುಟ ಪುನರಚನೆಯನ್ನು ಮಾಡಿದರೆ ಈಗಾಗಲೇ ಹೈಕಮಾಂಡ್ ಕೂಡ ವರದಿಯನ್ನು ತರಿಸ್ಕೊಂಡಿದೆ ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ. ಎಲ್ಲವನ್ನು ಕೂಡ ಇಟ್ಕೊಂಡು ನಮ್ಮನ್ನು ಬದಲಾವಣೆ ಮಾಡಿದರೆ ನಾವು ಮುಂದೆ ಏನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೆಲವರಿಗೆ ಆತಂಕ ಶುರುವಾಗಿದೆ. ಕೆಲವರು ಹೈಕಮಾಂಡ್ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಿ, ನಾವು ಅದಕ್ಕೆ ರೆಡಿಯಾಗಿದ್ದೇವೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಇದರ ಜೊತೆಗೆ ಹೊಸಬರು ಕೂಡ ಈಗಾಗಲೇ ನಾವು ನಮಗೆ ಅವಕಾಶ ಸಿಗುತ್ತೆ ಅಂತೇಳಿ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ತಮ್ಮ ತಮ್ಮ ನಾಯಕರ ಮೇಲೆ ಒತ್ತಡವನ್ನು ತರುವಂಥ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ನಡುವೆ ಹಿರಿಯ ಸಚಿವರನ್ನ ಕೈ ಬಿಡಲಾಗತ್ತೆ ಅನ್ನುವಂತಹ ಚರ್ಚೆಗಳು ಯಾವಾಗ ಶುರುವಾಗಿದೆ, ಹಾಗಾಗಿ ದಲಿತ ಸಚಿವರು ಈಗಾಗಲೇ ಸಭೆಗಳ ಮೇಲೆ ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಊಟದ ಹೆಸರಿನಲ್ಲಿ, ಟಿಫನ್ ಹೆಸರಿನಲ್ಲಿ ಈಗ ಸಭೆಗಳನ್ನು ಸೇರ್ತಾ ಇದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳ ಕೂಡ parameshwara mahadevappa ಅವರ ಜೊತೆ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಸಂಪುಟದಲ್ಲಿ ಯಾರನ್ನ ಕೈ ಬಿಡಬೇಕು ಮತ್ತೆ ಯಾರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂತಹ ಚರ್ಚೆ ಒಂದು ಕಡೆ ಆದರೆ, ಯಾ ಹಿರಿಯರನ್ನ ಕೈ ಬಿಡುವ ಬಗ್ಗೆ ಕೂಡ ಅಲ್ಲಿ ಚರ್ಚೆ ಆಗಿದೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ ಕೂಡ ಚರ್ಚೆಗೆ ಬರಬಹುದು ಅನ್ನುವಂಥ ನಿಟ್ಟಿನಲ್ಲಿ ಮುಂದೆ ಏನು ಮಾಡಬೇಕು ಅನ್ನುವಂಥದ್ದು ಅಲ್ಲಿ ಚರ್ಚೆ ನಡಿ ನಡೆದಿದೆ ಅನ್ನುವಂಥ ಮಾಹಿತಿಗಳಿದೆ. ಹಾಗಾಗಿ ಸಂಪೂರ್ಣ ನವೆಂಬರ್ ಹತ್ರ ಬರ್ತಾ ಇರೋದ್ರಿಂದ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ಕೂಡ ಶುರುವಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಹೆಚ್ಚಿನ ಬೆಳವಣಿಗೆಗಳು ಈಗ ನಡೀತಾ ಇದೆ. ಕೆಲವರು ಆತಂಕದಲ್ಲಿದ್ದರೆ, ಕೆಲವರು ಬಹಳ ಖುಷಿಯಲ್ಲಿದ್ದಾರೆ, ಇನ್ನು ಕೆಲವರು ನಾವು ಮುಂದುವರಿತೇವೆ, ನಮ್ಮದೇನು ಸಮಸ್ಯೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೆಲವು ಸಚಿವರು ಕೂಡ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಅಂತಿಮವಾಗಿ ಮುಖ್ಯಮಂತ್ರಿಗಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಮತ್ತೆ ಯಾರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಮತ್ತೆ ಯಾರಿಗೆ ಅವಕಾಶವನ್ನು ಮಾಡಿಕೊಡ್ತಾರೆ, ಯಾರನ್ನ ಉಳಿಸ್ಕೊಳ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ನೀತಿ
ಶಿವ, ಇನ್ನೊಂದು ಪ್ರಶ್ನೆ, ಕಳೆದ ಬಾರಿಯೂ ಕೂಡ ಸಿಎಂ ಬದಲಾವಣೆ ಆಗಬೇಕು ಅನ್ನುವಂಥ ವಿಚಾರ ಬಂದಾಗ ಇನ್ನೊಂದು ಡಿ ಸಿ ಎಂ ಹುದ್ದೆ ಬೇಕು ಅಂತ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ, ಹಾಗೇನೆ ದಲಿತ ಸಿಎಂ ಆಗಬೇಕು ಅಂತ ಒಟ್ಟು ಮೂರು ಮೂರು ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು ಸಿಎಂ ಆಪ್ತರು, ಸಿಎಂ ವಲಯದಲ್ಲಿ ಗುರುತಿಸಿಕೊಂಡವರು. ಸಿಎಂ ಬದಲಾವಣೆ ವಿಚಾರದಲ್ಲೂ ಕೂಡ ಚರ್ಚೆ ಆಗ್ತಾ ಇರೋದ್ರಿಂದ, ದಲಿತ ಸಮುದಾಯ ಅಥವಾ ಅಹಿಂದ ನಾಯಕರುಗಳು ಒಟ್ಟಿಗೆ ಸೇರ್ತಾ ಇರೋದ್ರಿಂದ, ಮೀಟಿಂಗ್ ಮಾಡ್ತಾ ಇರೋದ್ರಿಂದ ಈ ಪ್ರಶ್ನೆ, ಅಕಸ್ಮಾತ್ ಈ ಬಾರಿಯೂ ಕೂಡ ಸಿಎಂ ಬದಲಾವಣೆ ಅನ್ನುವಂಥ ವಿಚಾರ ಹೈಕಮಾಂಡ್ ತಲೆಯಲ್ಲಿ ಅಕಸ್ಮಾತ್ ಇದ್ರೂ ಕೂಡ ಈ ನಾಯಕರುಗಳು ಮಾಡ್ತಾ ಇರುವಂಥ ಸ್ಟ್ರಾಟರ್ಜಿ ಎಷ್ಟು ಮಟ್ಟಿಗೆ ಸಮಸ್ಯೆಯನ್ನ ತಂದು ಒಡ್ಡಬಹುದು, ಹೈಕಮಾಂಡ್ಗೆ ಇದು ಯಾವ ಥರ ಚಾಲೆಂಜಸ್ ಅಂತ ಅನ್ನಿಸ್ಬಹುದು, siddaramaiah ನವರು ಏನೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಅಥವಾ ಅವರ ಆಪ್ತ ಬಣದವರು ಏನೆಲ್ಲ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಶಿವು?
ನೀತಿ ಮುಖ್ಯಮಂತ್ರಿಗಳ ಬದಲಾವಣೆ ಎರಡು ವರ್ಷಕ್ಕೆ ಆದರೆ ಮತ್ತೊಬ್ಬರಿಗೆ ಅಲ್ಲಿ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಬಹುತೇಕವಾಗಿ dk shivakumar ಅವರು ಸಿ ಎಂ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಇದೆ. ಸೊ ಆಗೊಂದು ವೇಳೆ ಆಗಿದ್ದೇ ಆದರೆ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಹಿಂದೆನೇ ಒತ್ತಾಯಗಳು ಕೂಡ ಕೇಳಿ ಬಂದಿದೆ. ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಎಲ್ಲರೂ ಕೂಡ ಹೈಕಮಾಂಡ್ ಮೇಲೂ ಕೂಡ ಸಾಕಷ್ಟು ಒತ್ತಡವನ್ನು ತಂದಿದ್ರು. ಈಗಾಗಲೇ ಹೈಕ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಸತೀಶ್ ಜಾರಕಿಹೊಳಿ ಅಥವಾ ಈಶ್ವರ್ ಖಂಡ್ರೆ ಅವರನ್ನ ತಂದು ಕೂರಿಸಬೇಕು ಅಂತೇಳಿ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಚರ್ಚೆಗಳಾಗಿದೆ. ಬಹುತೇಕವಾಗಿ ಇಬ್ಬರಲ್ಲಿ ಒಬ್ಬರಿಗೆ ಅವಕಾಶವನ್ನು ಮಾಡಿಕೊಡುವಂಥ ಸಾಧ್ಯತೆಗಳಿದೆ. ಯಾಕೆಂದ್ರೆ ಮುಂದೆ ಚುನಾವಣೆಗಳು ಎದುರಾಗ್ತಾ ಇರೋದ್ರಿಂದ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು, B B M P greater ಬೆಂಗಳೂರಿಗೆ ಚುನಾವಣೆ ಆಗೋದ್ರಿಂದ ಸಹಜವಾಗಿ ಮತ್ತೊಬ್ಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು, ಕಾರ್ಯಭಾರ ಇವ್ರದ್ದು ಜಾಸ್ತಿ ಆಗಿದೆ ಅನ್ನುವಂಥ ಆ, ಚ ಲೆಕ್ಕಾಚಾರ ಕೂಡ ಹೈಕಮಾಂಡ್ ಮಟ್ಟದಲ್ಲಿದೆ. ಹಾಗಾಗಿ ಇದರ ಬಗ್ಗೆ ಈಗಾಗಲೇ ಚರ್ಚೆಗಳು ನಡೀತಾ ಇದೆ. ಇನ್ನೊಂದು ಕಡೆ ಸಿ ಎಂ ಬದಲಾವಣೆ ಆಗುವಂಥ ಸಂದರ್ಭ ಬಂದಿದ್ದೇ ಆದರೆ ಆಗ ದಲಿತ ಸಿ ಎಂ ಮಾಡಬೇಕು ಅನ್ನುವಂಥ ಕೂಗು ಕೂಡ ಹಿಂದೆ ಕೇಳಿ ಬಂದಿತ್ತು. ಈ ಬಾರಿ ಕೂಡ ಆ ಕೂಗು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. parameshwara ಅವರನ್ನ ಮುಂಚೂಣಿಗೆ ತರುವಂಥ ಒಂದು ಪ್ರಯತ್ನವನ್ನ ಸರ್ಕಾರದ ಒಳಗಿರುವಂತಹ ಕೆಲವು ಸಚಿವರು ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ಕಾರಣಕ್ಕೆ mahadevappa, ಸತೀಶ್ ಜಾರಕಿಹೊಳಿ, parameshwara ಅವರು ಮೊನ್ನೆ ಮನೆಯಲ್ಲಿ ಸಭೆಯನ್ನ ನಡೆಸಿರುವಂಥದ್ದು. ಆ parameshwara ಅವರನ್ನ ಮುಂಚೂಣಿಗೆ ಬಿಡೋದು, ಅದರ ಹಿಂದೆ siddaramaiah ಕೂಡ ನಿಲ್ಲೋದು, ಬೆಂಬಲವನ್ನ ಕೊಡ್ತಾರೆ ಅನ್ನುವಂಥ ಒಂದು ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈ ಬದಲಾವಣೆ ಅನ್ನುವಂತಹ ಅಸ್ತ್ರವನ್ನ ಏನಾದರೂ ಹೈಕಮಾಂಡ್ ಪ್ರಯೋಗ ಮಾಡಿದ್ದೇ ಆದರೆ ಆಗ ದಲಿತ ಸಿ ಎಂ ವಿಚಾರವನ್ನ ಮುನ್ನೆಲೆಗೆ ತರಬೇಕು ಅನ್ನುವಂಥ ಲೆಕ್ಕಾಚಾರ siddaramaiah ಆಪ್ತ ಬಳಗದಲ್ಲಿ ನಡೀತಾ ಇದೆ ಅನ್ನುವಂಥದ್ದು ಇಲ್ಲಿ ಬಹಳ ಸ್ಪಷ್ಟವಾದಂತೆ ಕಾಣಿಸ್ತಾ ಇದೆ ನೀತಿ.
ಓಕೆ, thank you Shivu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.